ನಮಸ್ಕಾರ ಎಲ್ಲರೂ, ಹೆಂಗದಿರಿ? ಆರಾಮದಿರಿ ಅಂತ ಅನ್ಕೋತೇನೆ ನೋಡ್ರಿ. ಇವತ್ತು ಸಾಯಂಕಾಲ ನಾವು ನಮ್ಮ ಪಕ್ಕದ ಊರಲ್ಲೇ ಸ್ವಲ್ಪ ಒಂದು ಐದಾರು ಕಿಲೋಮೀಟ್ರ್ ಅಷ್ಟೇ ದೂರದಲ್ಲಿರುವಂಥ ಊರಿಗೆ ಹೊಂಟಿದ್ವಿ. ಅಂದ್ರೆ ಆ ಊರಾಗ ಹೊಸ ಕರೆಮನ್ ಗುಡಿ ಮತ್ತು ಕಳಸ ಇಟ್ಟಾರ. ಮನೆ ಹೆಣ್ಣು ಊರು ಹೆಣ್ಮಕ್ಳಾದಂಥವ್ರು ಪ್ರತಿಯೊಬ್ಬರು ಬಂದು ಉಡಿ ತುಂಬಿ ಹೋಗಬೇಕು ಅಂತ ಹೇಳಿದ್ರು ನಮ್ಮ ದೊಡ್ಡತ್ತೆಯರು ಫೋನ್ ಮಾಡಿ ಕಾಸ. ಹಾಗಾಗಿ ನಮ್ಮ ಚಿಕ್ಕಮ್ಮರು ಮತ್ತು ಮನೆ ಹೆಣ್ಮಕ್ಳು ಅಕ್ಕಾರಲ್ಲ, ಹಾಗಾಗಿ ಎಲ್ಲರೂ ಉಡಿ ತುಂಬರಕ್ಕೆ ಹೋಗ್ಬೇಕಂತಂದು ರೆಡಿ ಆದ್ರೆ ನೀ ಹೊಂಡು ನಾವು ಹೊಂಡು ಅನ್ನೋಟಿಗೆ ಎಲ್ಲರೂ ಕೂಡಿ ಹೊಂಟು ರೆಡಿ ಆದ್ವಿ ನೋಡ್ರಿ. ನಮ್ದು ಟ್ಯಾಕ್ಟ್ರ್ ಇದು ಐತಲ್ಲ, ಹಾಗಾಗಿ ಅದನ್ನ ತೊಗೊಂಡು ಹೋದ್ರೆ ಆಯ್ತು ಅಂತಂದು ಎಲ್ಲರೂ ಕೂಡಿ ಬಂದೇವಿ. ಈಗ ನಮ್ಮ ದೊಡ್ಡತ್ತಿಯರ ಊರಾಗದೇವಿ ನಾವು. ಅಲ್ಲಿ ನಮ್ಮ ಊರಿಂದ ಒಂದು ಆರು ಕಿಲೋಮೀಟ್ರ್ ಅಷ್ಟೇ ದೂರ ಆಕೈತಿ. ನಮ್ಮ ವೈನಿ, ನಮ್ಮ ಚಿಕ್ಕಮ್ಮಾರು ಮತ್ತು ನಮ್ಮ ಅಕ್ಕ, ಅವ್ರ ಮಕ್ಕಳು ಎಲ್ಲರೂ ಸೇರಿ ಬಂದೇವೀಗ. ಜಾತ್ರೆದ ನೋಡ್ರಿ ಎಷ್ಟು ಚೆನ್ನಾಗಿ ಇದನ್ನ ಹಾಕಿದಾರ, ಶಾಮಿಯಾನ ಹಾಕಿದಾರ. ಅದನ್ನೆಲ್ಲ ನೋಡ್ಕೊಂತ ಹೆಂಗಿರ್ತೈತಿ ಇವತ್ತಿಂದ ಜಾತ್ರೆದ ಅಂಥೇಳಿ ನಿಮ್ಮ ಜೋಡಿ ಶೇರ್ ಮಾಡ್ಕೋತೇನಂತ. ಬರ್ರಿ, ದೇವ್ರ ದರ್ಶನ ಮಾಡ್ಕೊಂಬರೋಣ. ಇದು ಮಾತಂಗವ್ವನ ಹೊಂಡ ಅಂತ ಹೇಳ್ತಾರೆ ನೋಡ್ರಿ. ಈ ನೀರು ಹಾಕೊಂಡ್ರೆ ಎಂಥ ರೋಗ ರುಜಿನಗಳಿದ್ರು ಹೊಕ್ಕಾವ ಅಂತ ಹೇಳ್ತಾರೆ. ಅಂದ್ರೆ ಎಲ್ಲಮ್ಮಗ ಕುಷ್ಠರೋಗ ಬಂದಾಗ ಮಾತಂಗಮ್ಮ ಹಾಕಿರೋದ ನೀರಿಂದನ ಆಕಿಗೆ ಕುಷ್ಠರೋಗ ಹೋಯಿತು ಅಂತಂದು ಕತೆ ಐತಿ. ಈಗ ಎಲ್ಲರಿಗೂ ಗೊತ್ತಿರುವಂಥ ವಿಚಾರನ. ಗುಡಿ ಸ್ಥಾಪನಾ ವೇಳದಲ್ಲಿ ಹೋಮ ಮಾಡಿರುವಂಥದ್ದು. ಅಲ್ಲಿ ಇದು ಅಂಗಾರ ಹಚ್ಚುವಂಕಾಸ ಒಳಗೆ ಹೋಗಕತ್ತೇವಿ. ನಮ್ಮ ಜೋಡಿ ನೀವು ಕೂಡ ದೇವ್ರ ದರ್ಶನ ಮಾಡಿರಂತ್ರ ಬರ್ರಿ. ಇಲ್ಲಿ ನೋಡ್ರಿ, ಅಡ್ಡ ಪಲ್ಲಕ್ಕಿ ಕರಮುಂದ ಮೂರ್ತಿ ಇಟ್ಟಾರ. ಇಲ್ಲಿ ಪೂಜೆ ಎಲ್ಲ ನವಗ್ರಹ ಪೂಜೆ ಮತ್ತು ಪಾರ್ವತಿ ಪರಮೇಶ್ವರ ಗಣೇಶನ ಪೂಜೆ ಎಲ್ಲ ಮಾಡಿದಾರ. ಎಷ್ಟು ಚಂದ ಆಗಿದೆ ಐತ್ ನೋಡ್ರಿ ಪೂಜೆ ಮಾತ್ರ ಭಾಳ ಇಷ್ಟ ಆತ್ ನನಗೆ. ಅದು ಹಾಕಿರೋ ಡೆಕೋರೇಷನ್ ಮಾಡಿದಾರ ನೋಡ್ರಿ ದೇವ್ರುಗಳಿಗೆಲ್ಲ, ಅದಂತ್ರ ಭಾಳ ಸಖತ್ತಾಗೈತೆ ನೋಡಕ್ಕೆ, ರಿಯಲ್ ನೋಡಕ್ಕೆ.
ಕೈ ಮುಗಿ, ಕೈ ಮುಗಿ, ಕೈ ಮುಗಿ, ಕೈ ಮುಗಿ.
ಇದಕ್ಕೆ ರಾಶಿ ಪೂಜೆ ಅಂತಾರ. ನಮ್ಮ ಕಡೆ ಎಲ್ಲ ಪೂಜೆ ಮನೆ ಓಪನಿಂಗ್ ಪೂಜೆ ಟೈಮ್ದಾಗೂ ಇದೇ ರೀತಿ ಮಾಡ್ತಾರೆ. ಇದು ಹೊಸ ಗುಡಿ ಇರಲ್ಲ, ಇಲ್ಲಿ ಹೊಸ ಗುಡಿ ಓಪನಿಂಗ್ ಮಾಡಬೇಕಾದ್ರೂ ಕೂಡ ಅದೇ ಥರ ಮಾಡಿದ್ದಾರೆ. ನವಗ್ರಹ ಪೂಜೆ, ದೇವ್ರುಗಳ ಪೂಜೆ, ರಾಶಿ ಪೂಜೆ ಅಂಥೇಳಿ.
ಜಾತ್ರೆ ಕರೆದಿಲ್ಲ ಅವ್ರು ನಮ್ಮನ್ನ. ಏ ಮಾತಾಡ್ಬೇಡ ಚಿನ್ನು, ನೋಡಬೇಡ, ಮಾತಾಡ್ಬೇಡ. ಏ ಅಕ್ಕಿ ಬಿತ್ತದ ಹೊಡ್ತ.
ಅಕ್ಕಿಗೆ ಎಲ್ಲಿ ಬಿದ್ದೈತಿ ಕೇಳಕಿನ ಬಿತ್ತ ಅಮ್ಮ.
ಕೈ ನೋಡಲೆ. ಈಗ ಬಂದ್ರೆ
ಇಲ್ಲ ಇಲ್ಲ, ಈಗ ಬಂದಿವಿ. ಬರೀ ಗುಡಿಗೆ ಹೋಗ್ರಿ.
ಹೋಗಿ ಬಂದೀವಿ.
ಜಾತ್ರೆ ಎಲ್ಲ ಮುಗಿಸಿ ಮನೆಗೆ ಹೋಗಾಕತ್ತಿದ್ರಿ. ಹೋಗೋಷ್ಟ್ರೊಳಗನ ನಮ್ಮ ಚಿಕ್ಕಮ್ಮನ ಮಗಗೆ ಆರಾಮ ಇದ್ದಿದ್ದಿಲ್ಲ, ಫಿಟ್ಸ್ ಬಂದ್ಬಿಟ್ಟಿತ್ತು ಅವಂಗ. ಹಂಗಾಗದ ಒಮಿನಿ ಮಾಡ್ಕೊಂಡು ಗಾಡ್ಯಾಗ ಹಾಕೊಂಡು ಕರ್ಕೊಂಡು ಹೊಂಟ್ರು. ಹಂಗೆ ಹೆಚ್ಚಾನ ಹೆಚ್ಚು ವಿಡಿಯೋ ಮಾಡೋಕ್ಕಾಗಲೇ ಇಲ್ರಿ ನಿನ್ನೆ ವಿಡಿಯೋದಾಗ. ಇದು ತಿರುಗ್ ದಿನದ ವಿಡಿಯೋ. ಬರೋಷ್ಟ್ರೊಳಗೆ ಲೇಟ್ ಆಗಿತ್ತು, ಹಂಗೆ ವಿಡಿಯೋ ಎಂಡ್ ಮಾಡೋಕ್ಕಾಗಲಿಲ್ಲ. ತಿರುಗ್ ದಿನ ಬೆಳಗ್ಗೆ ವಿಡಿಯೋ.
ಏ ತಳಗ್ ಬಿಟ್ಟು ಬಿಡಕಿನ ಕಾಲಿಟ್ ಕುಂದಿರ್ತಾಳ, ಹಿಂಗ್ ಹೊತ್ಕೊಂಡ್ ಅಡ್ಡಾಡ್ಕೊಂಡ್ ಕುಂದ್ರುದಿಲ್ಲ ಆಕಿ.
ಇವತ್ತು ಎಲ್ಲರೂ ಊರಿಗೆ ಹೊಂಟಾರ, ಭಾಳ ಬೇಜಾರಾಗತೈತಿ. ಮತ್ತು ಎಲ್ಲರೂ ಹೋಗ್ಬೇಕು, ನಾವು ಅಷ್ಟೇ ಮನ್ಯಾಗ ಉಳ್ಕೊಳ್ಳೋವಂಥದ್ದು ಬರ್ತೈತಿ ಪರಿಸ್ಥಿತಿ.
ಬಿಡು, ತಳಗ್ ಬಿಟ್ಬಿಡ ಸ್ವಾತಿ, ತಳಗ್ ಬಿಡಕಿ ಅಡ್ಡಾಡ್ಲಿ ಅಂದ್ರೆ ಹೊರಗಡೆ ಕುಂದಿರ್ತಾ ಆಕಿ.
ಒಂಥರ ನೆನ್ಸ್ಕೊಂಡ್ರೆ ಬೇಜಾರಾಗತೈತಿ. ಎಲ್ಲರೂ ಬೆಳಗ್ಗೆ ಏಳು ಗಂಟೆ ಎಂಟು ಗಂಟೆಗೆಲ್ಲ ಊರಿಗೆ ಹೊಂಟ್ರು.
ಯಾವ ಸಿಕ್ಕಿದ್ದಕ್ಕೆ ಹೋಗ ತೊಂಬಲ್
ಎಂಟಾಗೈತಿ, ಎಂಟು ಗಂಟೆ ಆಗೈತಿ ನೋಡು.
ಏನು ಮಾಡ್ಬಾರ್ದು,
ಆ ಹುಡುಗಿ ತಿನ್ನ ಏನೋ ತಿನ್ನಿಸ್ಲಿಲ್ಲ, ಅದು ಏನೋ ಮಾಡಿಲ್ಲ.
ಇವ್ರ ಕಾಲಾನ ಬೂಟ್ ಇಲ್ಲ.
ಇಲ್ಲ. ಏ ಟಾಟಾ ಮಾಡ, ಟಾಟಾ ಮಾಡ, ಟಾಟಾ ಮಾಡ ಚಿನ್ನ.
ಅವಂಗ್ ಮಾಡ್ತಾ ಬರೀ ಅವನ್ ಕಡೆ ಲಕ್ಷ್ಯ. ಹೋಗಿ ಬರ್ತೇವ ಸಣ್ಣ.
ಹ್ಮ್
ಬಾಯ್. ಬಾಯ್.
ಹ್ಮ್ hi bye hi bye hi bye hi bye hi. Aunty ನೋಡ, ನಿಮ್ಮ ಅಂಟಿ ಐತಿ ಗುಂಡ.
ಅವಂಗ ಹೆಂಗ್ ಹೋಗ್ಲಿ, ಎಲ್ಲಾರು ಬಿಟ್ಟ ಅನ್ಸತೈತೇನ್?
ಎಲ್ಲಾರು ಇದ್ರ ಕೈ ಹೆಂಗ್ ಹೋಲ್ಪ ಅಂತ ನಿಗವ.
ಟಾಟಾ ಬಂಗಾರ.
ನಿನ್ ಕೈ ಮಾಡುವ ಟಾಟ ಮಾಡ.
ಮಮ್ಮ.
ಟಾಟಾ ಮಾಡ ಅವ್ರಿಗೆಲ್ಲ, ಬಾಯ್ ಮಾಡ.
ಟಾಟಾನ ಬಂಗಾರ ತಾಯಿ. ಯವ್ವ, ಪಪ್ಪಿ ಕೊಡ.
ಹುಷಾರ್ ನೋಡ್ರಿ ಹಂಗಾರ. ಏ ಎಲ್ಲ ತಗೊಂಡೇನ ಸಿರಿಗಳದು?
ನಾ ಹೇಳ್ದಷ್ಟು ಮಾಡ್ಸಕವ.
ಅತ್ತೆಯ, ಅತ್ತೆ.
ಯವ್ವ, ಏಯ್, ನಾ ಹೇಳ್ದಷ್ಟು ಮಾಡ.
ಬರ್ತಾನೆ ಬಂಗಾರಿ.
ಬೆಳೆ ಹೊಡ್ದು ಸಿಪ್ಪತ್ತು ಇಟ್ಕೊಂಡು ಕೊಡುವಂತೆ ಹಿರಿಯ ಮಡ್ಡಮ್ಮ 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 ಅಮ್ಮ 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 ಅಮ್ಮ.
ಏ ಕುಂಡ್ರ ಬಿಡ, ಬಸ್ಸಿದ ಲೆಕ್ಕಕ್ಕೆ ಇರುದಿಲ್ಲ.
ಬಾ.
ಟಾಟಾ ಮಾಡಲ್ಲ ಅವ, ಟಾಟಾ ಮಾಡ ಅವ, ಟಾಟಾ ಮಾಡ, ಬಾಯ್ ಬಾಯ್ ಮಾಡ, ಟಾಟಾ ಮಾಡ, ಟಾಟಾ ಮಾಡ.
ಟಾಟ ಮಾಡು.
ತೋರು ಈತ ಹೊಳ್ರಿ.
ಇತ್ತ ಹೊಳಕ್ ಟಾಟ.
ಹಾ ಟಾಟಾ ಮಾಡು, ಬಾಯ್ ಮಾಡು.
ಟಾಟಾ ಬಂಗಾರಿ.
ಎಲ್ಲರೂ ಹೋದರು, ಇನ್ನೊಬ್ರು ಚಿಕ್ಕಮ್ಮರು ಅಷ್ಟೇ ಉಳಿದ್ರು. ಅವ್ರನ್ನ ಬೈಕ್ನಾಗ ಬಿಟ್ಟು ಬರಾಕಂತಂದು ನಮ್ಮ ತಮ್ಮ ಹೊಂಟಾನ ನೋಡ್ರಿ. ಅವ್ರಿಗೆ ಬಸ್ಸಿನ ಸ್ವಲ್ಪ ಅನುಕೂಲ ಕಡಿಮೆ ಐತಿ, ಹಾಗಾಗಿ ಬೈಕ್ನಾಗ ಬಿಟ್ಟು ಬರಾಕ್ ಹೊಂಟಾರ.
ದುಡ್ಡು ಮಾಡ್ಕೊತಿದ್ವಾ. ಅದು ಬಾಡಿ ಅಂತ ಹಂಗೆ ಮಾಡ್ತೈತೆ, ಹಂಗೆ ಮಾಡೋದಕ್ಕೆ.
ಹಾ, ಏಯ್.
ಇಲ್ಲಿ ಎಲ್ಲರೂ ಊರಿಗೆ ಹೋದರು. ಹೋದ ಬಳಿಕ ನಾವು ಅಷ್ಟೇ ಆದ್ವಿ ಮನ್ಯಾಗ. ಮನೆ ಎಲ್ಲ ಕಡೆ ಖಾಲಿ ಖಾಲಿ. ಕೆಲಸ ನೋಡ್ರಿ ಸಿಕ್ಕಾಪಟ್ಟೆ ಅದಾವ್ರಿ. ಎಲ್ಲಿ ಬೇಕಲ್ಲಿ ಅರ್ಬಿ ಇರ್ತವೆ, ಎಲ್ಲಿ ಬೇಕಲ್ಲಿ ಹಾಸಿಗೆ ಇರ್ತವೆ. ಮಾಡೋ ಕೆಲಸ ಭಾಳ ಅದಾವ. ಮನಸ್ಸ ಬರಲಿಲ್ಲ ಎಲ್ಲರೂ ಹೋದ ಬಳಿಕ. ಸುಮ್ಮನೆ ಎಲ್ಲರೂ ಮೂರು ಜನ ಕುಂತಿದ್ವಿ. ಇದು ಸಾಯಂಕಾಲದ ವಿಡಿಯೋ ನೋಡ್ರಿ, ಮತ್ತೆ ತಿರ್ಗಿ ಕಂಟಿನ್ಯೂ ಮಾಡಿದ್ದೆ.
ಪಪ್ಪ ಬಿಡಿಸ್, ಪಪ್ಪನ್ ಬಿಡಿಸ್,
ಸಾಯಂಕಾಲ ಅವ್ರ ಪಪ್ಪ ನಮ್ಮ ಚಿನ್ನು ಕೂಡ ಆಟ ಆಡಕತ್ತಿದ್ದ.
ಪಪ್ಪನ್ ಕೈ ಬಿಡಿಸ್.
ಸಾವ್ಕಾರ ಹೊಡೆದ, ಸಾವ್ಕಾರ ಹೊಡೆದ ಹೊಡೆದ ಹೊಡೆದ.
ಪಪ್ಪ ಅಂತ ಅನ್ನ. ಚಿನ್ನು, ಪಪ್ಪನ ಕೈ ಬಿಡ್ಸ. ಚಿನ್ನು, ಚಿನ್ನ.
ಇಲ್ಲಿ ನಮ್ಮ ದೊಡ್ಡ ಚಿಕ್ಕಮ್ಮ ಹೋಗಿದ್ದಿಲ್ಲ. ನಾನು ಆಗಲೇ ಹೇಳಿದ್ನಲ್ಲ, ನಮ್ಮ ಇನ್ನೊಬ್ಬರು ಚಿಕ್ಕಮ್ಮನ ಮಗ ಸ್ವಲ್ಪ ಆರಾಮಿದ್ದಿದ್ದಿಲ್ಲ, ಕರ್ಕೊಂಡು ಹೋದರು ಅಂತ ನಿನ್ನೆ ರಾತ್ರಿ ನಾವು ಜಾತ್ರೆಗೆ ಹೋದಾಗ. ಹಾಗಾಗಿ ಇವರು ಅವ್ರ ಜೋಡಿ ಆಸ್ಪತ್ರೆಗೆ ಹೋಗಿದ್ರು ನಮ್ಮ ದೊಡ್ಡ ಚಿಕ್ಕಮ್ಮರ.
ಏನ್ ಕಟ್ಯಾನ ಮಾಮ?
ಹಾಗಾಗಿ ಅವರು ವಾಪಸ್ ಬಂದ್ರು ಇಲ್ಲಿಗೆ. ಅವರೆಲ್ಲ ಊರಿಗೆ ಹೋದ್ರು, ಇವ್ರು ಬಂದ್ರು. ಅವಾಗ ಸ್ವಲ್ಪ ಮನ್ಯಾಗ ಜನ ಆದಂಗೆ ಆತ. ಇಲ್ಲಿ ನೋಡ್ರಿ, ನಮ್ಮ ತಮ್ಮ ಹಾಕೊಳ್ಳೋ ಚಡ್ಡಿ ನಮ್ಮ ಚಿನ್ನಗ್ ಹಾಕಿ ಹೆಂಗೆ ಮಾಡಕತ್ತಾನ.
ಆಕಿ ರೆಡಿ ಆತ್ ನೋಡಲ್ಲ ಒಂಚೂರ. ಹಿಂದ್ ಹೊಳ ಚಿನ್ನ, ಅತ್ತಿ ಕಡೆ ಹೊಳ.
ಇಲ್ಲಿ ಬಾ, ಇಲ್ಲಿ ಬಾ.
ಅವ್ವಾ, ಐದು ಫ್ರಾಕ್ ಹಾಕಿದಂಗ ಹಾಕ್ಯಾನ ನೋಡ್ ದೊಡ್ಡ ಅಂಚು.
ನೋಡಿ, ಮನೆ ದೊಡ್ಡ ಮನೆ ಬಾಯ್.
ಹಾ, ಇದು ಎಂತದ ವಾಕಿಂಗ್ ಅಂತಾರಲ್ಲ, ಏನ ಅಂತಾರಲ್ಲ ಅದಕ್ಕೆ?
ಪ್ರೀ ವೆಡ್ಡಿಂಗ್ ಶೂಟ್ ಇದೆ.
ಫ್ರೀ ವೆಡ್ಡಿಂಗ್ ಶೂಟ. ನನ್ನ ಮಗಳು ನೀ ಆಗವ, ನನ್ನ ಮಗಳು ಎಡಗಾಲ್ ಹೋಲುದಿಲ್ಲ. ಚಿನ್ನು, ಎಂತದು ಮಗನ ಮಾಮನ್ ಕೂಡ ಹಿಂಗೆ ಹಾಕೊಳ್ಳೋದ?
ನನ್ನ ಸುದ್ದರ ಇಲ್ಲ.
ನಿನಕಿಂತ ಉದ್ದಾಕಳಲ್ಲ ಆಕಿ.
ಸಾಕು, ನಕ್ಷತ್ರ ತೋರ್ಸಲ.
ಅಯ್ಯ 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 ಅಯ್ಯ, ಏನ್ ಬೇಡ, ಅಡಿಗೆ ಮಾಡಾರ ಹಂಗಾಗಿತ್ತು.
ಅಡ್ಡ ಬಿಟ್ರೆ ನೀವು ಒಂದು ಮಾತಾಡ್ದ ಹಾಗೆ.
ಇದು ಮಾಡ್ತಿದ್ದಿ.
ಇದ್ರಾಗ ನಿಂತಿರ್ತಾವ ಗೊಂಬ್ಯಾಗ ಬಂದು.
ಬಾ.
ಅಡಿಗೆ ಅಡಿಗೆ ಮಾಡ ಹಾಕೊಂಡಿರ್ತಾರ ಹಂಗಾಗಿ.
ದೊಡ್ಡಣ್ಣ. ಏನ ಇಟ್ಟಲ್ಲ ಸರ್ ಸರ್ ಅನ್ನಕತ್ತತಿ.
ಆಕಿ ಪಡ್ ಮಾಡ್ದಂಗ ಆತು, ತಿನ್ನಂಗ ಆತು, ಮೇಯಾಕತ್ ಬಿಟ್ಟ ಅಲ್ಲೇ.
ಯಾಕಿನ್.
ಇವತ್ತಿನ ನಿನ್ನೆ ವಿಡಿಯೋ ಇಷ್ಟೆಲ್ಲ ಆಗಿತ್ತು ನೋಡ್ರಿ. ಮತ್ತು ಸಬ್ಸ್ಕ್ರೈಬರ್ಸ್ ಭಾಳ ಕಡಿಮೆ ಆಗತ್ತಾರ, ಹಂಗೆ ಲೈಕ್ಸು ಕಡಿಮೆ, ಕಮೆಂಟ್ಸು ಅಂತೂ ಬರ್ತಾನೆ ಇಲ್ಲ. ಪ್ಲೀಸ್, ನಿಮ್ಮ ಸಪೋರ್ಟ್ ಅನ್ನೋದು ಭಾಳ ಮುಖ್ಯ ಆಗಿರ್ತೈತಿ. ಎಲ್ಲರೂ ಸಪೋರ್ಟ್ ಮಾಡ್ತೀರ ಅನ್ನೋ ಒಂದು ವಿಶ್ವಾಸದ ಮೇಲೆ ಇವತ್ತಿನ ವಿಡಿಯೋ ಎಂಡ್ ಮಾಡತ್ತೇನೆ. ಮತ್ತು ನಾಳೆ ವಿಡಿಯೋದಾಗ ಮತ್ತೆ ಸಿಗ್ತೇನೆ ನಿಮಗೆ.